ಬಿಜೆಪಿಯಲ್ಲಿ ಬಣ ಬಡಿದಾಟ ಮುಗಿಯುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕ್ಲೈಮ್ಯಾಕ್ಸ್ ಯಾವಾಗ ಸಿಗುತ್ತೋ ಏನೋ ಅಂತ ಹೇಳಿ ಪಕ್ಷದವರೇ ಮಾತಾಡ್ಕೊಳ್ತಾ ಇದ್ದಾರೆ. ವಿಜಯೇಂದ್ರ ವಿರುದ್ಧ ರೆಬಲ್ಸ್ ಕೊನೆ ಹಂತದಲ್ಲಿ ಸಮರವನ್ನ ಸಾರ್ಬಿಟ್ಟಿದ್ದಾರೆ. ಇವತ್ತು ದೆಹಲಿಗೆ ತೆರಳುತ್ತಾ ಇದ್ದಾರೆ ಅತೃಪ್ತ ಲೀಡರ್ಸ್, ರೆಬಲ್ಸ್ ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು. ಇವತ್ತು ರಾತ್ರಿ ದೆಹಲಿಗೆ ಹೋಗ್ತಾ ಇದ್ದಾರೆ. ನಾಳೆ ವರಿಷ್ಠರನ್ನ ಭೇಟಿ ಮಾಡ್ತಾರೆ. ನಾಳೆ ಜೆ ಪಿ ನಡ್ಡಾ ಹಾಗೇನೆ ಬಿ ಎಲ್ ಸಂತೋಷ್ ಅವರನ್ನ ಭೇಟಿ ಮಾಡ್ತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯ ಇಂಗಿತವನ್ನ ಈ ರೆಬಲ್ಸ್ ನಾಯಕರು ವ್ಯಕ್ತಪಡಿಸೋರಿದ್ದಾರೆ. ಯಡಿಯೂರಪ್ಪ ನಾಯಕತ್ವ ಇರಲಿ, ಆದ್ರೆ ವಿಜಯೇಂದ್ರ ಮಾತ್ರ ಯಾವುದೇ ಕಾರಣಕ್ಕೂ ಬೇಡ, ಬೇರೆಯವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಕ್ಕೆ ಒತ್ತಡವನ್ನ ಹೇರುವಂತ ರಣತಂತ್ರವನ್ನ ಇಟ್ಕೊಂಡೆ, ಶಿಫಾರಸನ್ನ ಇಟ್ಕೊಂಡೆ ರೆಬಲ್ಸ್ ತಂಡದವರು ಹೋಗ್ತಾ ಇದ್ದಾರೆ. ಯಡಿಯೂರಪ್ಪ ಮೇಲೆ ಅಸಮಾಧಾನ ನಮ್ಗೇನಿಲ್ಲ, ಅವ್ರ ನಾಯಕತ್ವ ರಾಜ್ಯದಲ್ಲಿ ಬೇಕು, ಅದಿರ್ಲಿ, ಆದ್ರೆ ವಿಜಯೇಂದ್ರ ಮಾತ್ರ ಬೇಡ ಅಂತ ಒತ್ತಡವನ್ನ ಹೇರೋದಕ್ಕೆ ರೆಬಲ್ಸ್ ತಂಡ ಸಜ್ಜಾಗಿದೆ. ಒಂದಿಷ್ಟು ಹೆಸರುಗಳನ್ನು ಅವ್ರು ಹಿಡ್ಕೊಂಡು ಹೋಗ್ತಾ ಇದ್ದಾರೆ, ಶಿಫಾರಸಿಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ದೆಹಲಿಗೆ ತೆರಳೋಕ್ಕೂ ಮುನ್ನ ನಿನ್ನೆ ಮೈಸೂರಲ್ಲೂ ಸಭೆಯನ್ನ ಮಾಡಿದ್ದಾರೆ ರೆಬಲ್ಸ್. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ. ಕೈಗೊಂಡ ಕಾರ್ಯದಲ್ಲಿ ಜಯ ಸಿಗಲಿ ಅಂತ ಹೇಳಿ ದೇವಿ ಮುಂದೆ ಪ್ರಾರ್ಥನೆಯನ್ನ ಮಾಡಿ ಇವತ್ತು ದೆಹಲಿ ಕಡೆಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ವಿರುದ್ಧ ರಾಜ್ಯಾಧ್ಯಕ್ಷ ಆದಾಗಿನಿಂದಲೂ ಕೂಡ ಈ ರೆಬಲ್ಸ್ ಟೀಮ್ ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿ ಹೈಕಮಾಂಡ್ ನಾಯಕರಿಗೆ ಪದೇ ಪದೇ ದೂರನ್ನ ಕೊಟ್ಟು ಬಂದಿದ್ರು. ಇನ್ನು ಬಿಜೆಪಿಯಲ್ಲಿನ ಈ ಎಲ್ಲ ಗೊಂದಲಗಳಿಗೆ ಒಂದು ವಾರದಲ್ಲಿ ಉತ್ತರ ಸಿಕ್ಬಿಡುತ್ತೆ ಅಂತ ಹೇಳಿ ವಿಜಯೇಂದ್ರ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ವಿಜಯೇಂದ್ರ, ನಾನು ಯಾವ ರೀತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಅನ್ನೋದು ಕಾರ್ಯಕರ್ತರಿಗೆ, ಪಕ್ಷದ ಮುಖಂಡರಿಗೆ ಗೊತ್ತಿದೆ. ನಾನು ರಾಜ್ಯದ ಬಿಜೆಪಿ ಅಧ್ಯಕ್ಷನಾಗಿ ಮುಂದುವರಿಯುವಂತ ಸಂಪೂರ್ಣ ವಿಶ್ವಾಸವಿದೆ ಅಂತ ಹೇಳ್ಕೊಂಡಿದ್ದಾರೆ.
ರಾಜ್ಯಾಧ್ಯಕ್ಷರ ವಿಚಾರದಲ್ಲೂ ಕೂಡ ಕೆಲವು ಹಿರಿಯರು ಅವರ ಅಪೇಕ್ಷೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲದೂ ಕೇಂದ್ರದ ವರಿಷ್ಠರು ಗಮನಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಒಳ್ಳೆಯದಾಗ್ತದೆ, ಸುಖಾಂತ್ಯ ಆಗ್ತದೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲವೂ ಏನೇನು ಡ್ಯಾಮೇಜ್ ಆಗಬೇಕೋ ಸಾಕಷ್ಟು ಆಗಿದೆ. ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ಏನು ರಾಜ್ಯದ ಅಧ್ಯಕ್ಷ ಯಾರಾಗ್ತಾರೆ ಅಂತೇಳಿ ಉತ್ತರ ಸಿಗ್ತದೆ. ಅದಾದ ನಂತರದಲ್ಲಿ ಎಲ್ಲವೂ ಕೂಡ ಸರಿ ಹೋಗ್ತದೆ ಅಂತ ಕಾಣ್ತದೆ, ನನಗಂತೂ ವಿಶ್ವಾಸ ಇದೆ. ಹಾಗಾಗಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಕರ್ತವ್ಯದ ಅರಿವು ಕೂಡ ನನಗಿದೆ. ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಭಾಳ ಯಶಸ್ವಿಯಾಗಿ ಕಳೆದ ಒಂದು ವರ್ಷ ನಾನು ನಡೆಸ್ಕೊಂಡು ಬಂದಿದ್ದೇನೆ. ಹಾಗಾಗಿ ಏನು ಇನ್ನೊಂದು ವಾರ ಎಂಟತ್ತು ದಿನದಲ್ಲಿ ರಾಜ್ಯದ ಅಧ್ಯಕ್ಷರು ಯಾರು ಅಂತಕ್ಕಂಥ ಉತ್ತರ ಸಿಗ್ತದೆ. ತದನಂತರದ ಎಲ್ಲ ಸಮಸ್ಯೆಗಳು ಕೂಡ ಬ ಅದಕ್ಕೂ ಸಮಸ್ಯೆಗಳು ಕೂಡ ಪರಿಹಾರ ಸಿಗ್ತದೆ.
ರಾಜ್ಯ ಬಿಜೆಪಿಯ ಈ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ಇನ್ನು ಒಂದು ವಾರದಲ್ಲಿ ಈ ಗೊಂದಲ ಸರಿ ಹೋಗ್ಬಿಡುತ್ತೆ ಅನ್ನೋ ವಿಜಯೇಂದ್ರ ಅವರ ಸ್ಟೇಟ್ಮೆಂಟ್ ಜೊತೆಗೆ ಅವರಲ್ಲಿ ವಿಶ್ವಾಸ ಇದೆ, ನಾನೇ ರಾಜ್ಯಾಧ್ಯಕ್ಷವಾಗಿ ಮುಂದುವರಿತೀನಿ, ಚುನಾವಣೆ ನಡೀಲಿ, ನಾನೇ ಗೆಲ್ತೀನಿ ಅನ್ನೋ ವಿಶ್ವಾಸ ಇದೆ. ಬಟ್ ರೆಬಲ್ಸ್ ಟೀಮ್ ಬೇಡಿಕೆ ಏನು?
ಖಂಡಿತ ಶರ್ಮಿತಾ ಶೆಟ್ಟಿ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಈಗಾಗಲೇ ಸಮರ ಸಾರಿರುವಂತಹ ರೆಬಲ್ಸ್ ನಾಯಕರು ತಮ್ಮ ಒಂದು ಸಮರವನ್ನ ದೆಹಲಿಗೆ ಶಿಫ್ಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ವಿಜಯೇಂದ್ರ ತಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೇನೆ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುಶಃ ಇನ್ನೊಂದು ವಾರದ ಒಳಗಾಗಿ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರವಾಗಿ ಏನು ಆಯ್ಕೆಯ ವಿಚಾರವಾಗಿ ನಡೀತಾ ಇರುವಂತಹ ಗೊಂದಲಗಳಿಗೆ ತೆರೆ ಎಳೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಕ್ಲೈಮ್ಯಾಕ್ಸ್ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ರೆಬಲ್ಸ್ ಒಂದ್ ಹೆಜ್ಜೆ ಮುಂದೋಗಿ ದೆಹಲಿಯಲ್ಲಿ ಸಭೆಯನ್ನು ಮಾಡಲಿಕ್ಕಿದ್ದಾರೆ. ಸಭೆಯ ಬಳಿಕ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿಯಾಗಿ ಅಲ್ಲಿ ತಮ್ಮ ಅಹವಾಲುಗಳನ್ನು ನೀಡುವಂತಹ ಒಂದು ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗಾಗಲೇ ರೆಬಲ್ ನಾಯಕರು ದೆಹಲಿಯತ್ತ ಪ್ರಯಾಣವನ್ನು ಕೂಡ ಬೆಳೆಸಿರುವಂತದ್ದು. ಇವತ್ತು ರಾತ್ರಿ ದೆಹಲಿಗೆ ತಲುಪ್ತಾರೆ. ದೆಹಲಿಯಲ್ಲಿ ಬಹುಶಃ ಇವತ್ತು ಕೂಡ ಒಂದು ಸಭೆಯನ್ನ ಮಾಡ್ತಾರೆ. ಆ ಒಂದು ಸಭೆಯಲ್ಲಿ ತೃಪ್ ಅಂದ್ರೆ ಈ ಒಂದು ತಟಸ್ಥ ಬಣ ಏನಿತ್ತು ಬಿಜೆಪಿಯಲ್ಲಿ, ಅಲ್ಲಿರತಕ್ಕಂಥ ನಾಯಕರು ಕೂಡ ಭಾಗಿಯಾಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಬಹುಶಃ ಬಸವರಾಜ್ ಬೊಮ್ಮಾಯಿ ಮತ್ತು ಪ್ರಹ್ಲಾದ್ ಜೋಶಿ ಅವರನ್ನ ಇವತ್ತು ರೆಬಲ್ಸ್ ನಾಯಕರು ಭೇಟಿ ಮಾಡಿ ತಮ್ಮ ಮನವರಿಕೆಯನ್ನು ಮಾಡ್ತಾರೆ. ಜೊತೆಗೆ ತಮ್ಮ ಏನು ಆಶ್ವಾಸನೆಗಳು ಏನಿತ್ತು, ತಮ್ಮ ಒಂದು ಅಭಿಪ್ರಾಯಗಳೇನಿತ್ತು, ಈ ಒಂದು ಅಭಿಪ್ರಾಯಕ್ಕೆ ತಾವು ಕೂಡ ಕೈ ಜೋಡಿಸಿ ಅನ್ನುವಂಥ ಒಂದು ಮನವರಿಕೆಯನ್ನ ಮನವಿಯನ್ನು ಕೂಡ ಮಾಡಿಕೊಳ್ಳುವಂಥವ್ರು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಜೊತೆಗೆ ನಾಳೆ ಬಿ ಎಲ್ ಸಂತೋಷ್ ಅವರನ್ನ ಭೇಟಿಯಾಗೋದಕ್ಕೆ ಸಮಯ ನಿಗದಿಯಾಗಿದೆ. ಜೊತೆಗೆ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗೋದಕ್ಕೂ ಕೂಡ ರೆಬಲ್ ನಾಯಕರು ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಹಾಗಾಗಿ ನಡ್ಡಾ ಅವರು ಕೂಡ ಭೇಟಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯು ಕೂಡ ಸಿಕ್ಕಿರುವಂಥದ್ದು. ಜೊತೆಗೆ ನಾಳೆ ನಡೆಯುವಂಥ ಒಂದು ಹೈಕಮಾಂಡ್ ನಾಯಕರೊಂದಿಗಿನ ಸಭೆ ಇದೆಯಲ್ಲ, ಈ ಒಂದು ಸಭೆಯು ಕೂಡ ಮಹತ್ವವನ್ನು ಪಡೆದುಕೊಂಡಿದೆ. ರೆಬಲ್ ನಾಯಕರು ನೇರವಾಗಿ ವಿಜಯೇಂದ್ರ ಅವರನ್ನೇ ಟಾರ್ಗೆಟ್ ಮಾಡಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ಅವರನ್ನ ಮರು ಆಯ್ಕೆಯನ್ನು ಮಾಡಲೇಬಾರದು. ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಬೇಕಾದ್ರೂ ನಾವು ಹೋಗೋಣ, ನಾವು ಆ ಒಂದು ನಾಯಕತ್ವವನ್ನು ಒಪ್ಪಿಕೊಳ್ತೇವೆ. ಆದರೆ ವಿಜಯೇಂದ್ರ ಅವರು ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಇವರ ನಿರ್ಣಯಕ್ಕೆ ನಾವು ಯಾರೂ ಕೂಡ ಅವರ ನಿರ್ಣಯವನ್ನು ಮತ್ತು ಅವರ ನಾಯಕತ್ವವನ್ನು ನಾವು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ಎಕ್ಸಾಕ್ಟ್ಲಿ ಕಾರ್ತಿಕ್, ಒಂದು ಮಾಸ್ಟರ್ ಪ್ಲಾನ್ ಅನ್ನೇ ಈ ರೆಬಲ್ಸ್ ಟೀಮ್ ಮಾಡ್ಕೊಂಡಿದೆ. ಯಾಕಂದ್ರೆ ಈ ಹಿಂದೆ yatnal ಅವ್ರು ನಾವು ನೋಡಿದ್ವಿ, ಯಡಿಯೂರಪ್ಪನವ್ರನ್ನೂ ದೂರ್ತಾ ಇದ್ರು, ವಿಜಯೇಂದ್ರ ಅವ್ರನ್ನೂ ದೂರ್ತಾ ಇದ್ರು, ಅಪ್ಪ ಮಕ್ಕಳು ಅಪ್ಪ ಮಕ್ಕಳು ಅಂತ ಹೇಳಿ ಕಾಲೆಳೆಯೋ ಪ್ರಯತ್ನ ಮಾಡ್ತಾ ಇದ್ರು. ಬಟ್ ಈಗ ರಣತಂತ್ರ ಮಾಡಿರೋದು ಯಡಿಯೂರಪ್ಪ ನಾಯಕತ್ವ ರಾಜ್ಯ ಬಿಜೆಪಿಗಿರ್ಲಿ, ಆದ್ರೆ ವಿಜಯೇಂದ್ರ ಬೇಡ ಅಂತ ಹೇಳಿ. ಮತ್ತೆ ಚುನಾವಣೆಯಲ್ಲಿ ಅಖಾಡದಲ್ಲಿ ನಮ್ ಕಡೆಯವರು ಇರ್ತಾರೆ ಅಂತ ಅವರೊಂದಿಷ್ಟು ಹೆಸರುಗಳನ್ನ ತಗೊಂಡು ಹೋಗ್ತಿದಾರಲ್ಲ, ಶಿಫಾರಸಿನ ಲಿಸ್ಟ್ ನಲ್ಲಿ ಯಾರ ಹೆಸರಿದೆ?
ಶರ್ಮಿತಾ, ಈಗಾಗಲೇ ರೆಬಲ್ಸ್ ನಾಯಕರು ಒಂದು ಶಿಫಾರಸನ್ನು ಮಾಡ್ತಾ ಇದ್ದಾರೆ. ಆ ಒಂದು ಶಿಫಾರಸು ಏನಿದೆ ಅಂತಂದ್ರೆ, ತಟಸ್ಥ ನಾಯಕರು ಕೊಟ್ಟಿರ್ತಕ್ಕಂಥ ಆರು ಜನರ ಪಟ್ಟಿ ಏನಿದೆ, ಆ ಒಂದು ಪಟ್ಟಿಗೆ ನಮ್ಮ ಸಹಮತವಿದೆ. ಈ ಒಂದು ಆರು ಆರು ಜನರಲ್ಲಿ ಯಾರನ್ನಾದರೂ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನಾಳೆ ಮುಂದಿಡಲಿದ್ದಾರೆ. ಕೇಂದ್ರ ಸಚಿವ ಸೋಮಣ್ಣ ಇರ್ಬೋದು, ಸಂಸದ ಬಸವರಾಜ ಬೊಮ್ಮಾಯಿ, ಅರವಿಂದ್ ಬೆಲ್ಲದ್, ಅರವಿಂದ್ ಲಿಂಬಾವಳಿ, yatnal ಸೇರಿದಂತೆ ಕುಮಾರ್ ಬಂಗಾರಪ್ಪನವರ ಹೆಸರಿರುವಂತಹ ಪಟ್ಟಿಯನ್ನು ಈಗಾಗಲೇ ತಟಸ್ಥ ಬಣ ಹೈಕಮಾಂಡ್ಗೆ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಒಂದು ಆರು ಜನರ ಪಟ್ಟಿ ಏನಿದೆ, ಇವರಲ್ಲೇ ಯಾರಾದರೂ ಒಬ್ಬರನ್ನ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷರನ್ನಾಗಿ ನಾವು ಸಹಮತದಿಂದ ಪಕ್ಷವನ್ನ ಮುಂದಿನ ಚುನಾವಣೆಯವರೆಗೂ ಕೂಡ ಪಕ್ಷ ಕಟ್ತೇವೆ, ಜೊತೆಗೆ ಪಕ್ ಮುಂದಿನ ಚುನಾವಣೆಯಲ್ಲೂ ಕೂಡ ಒಮ್ಮತದಿಂದ ಎದುರಿಸೋಣ ಅನ್ನುವಂಥ ಒಂದು ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಹಾಗಾಗಿಯೇ ಅವರು ರೆಬಲ್ಸ್ ನಾಯಕರು ಈಗ ವರಸೆಯನ್ನು ಬದಲಿಸಿರುವಂಥದ್ದು. ಯಡಿಯೂರಪ್ಪನವರ ನಾಯಕ ನಾಯಕತ್ವಕ್ಕೆ ನಮ್ಮ ವಿರೋಧ ಇಲ್ಲ, ಯಡಿಯೂರಪ್ಪನವರ ನಾಯಕತ್ವವನ್ನು ನಾವು ಒಪ್ಪಿಕೊಂಡಿದ್ದೇವೆ. ಆದರೆ ವಿಜಯೇಂದ್ರ ಇಲ್ಲಿ ವಿಜಯೇಂದ್ರ ನಾಯಕತ್ವದ ಮೇಲೆ ನಮಗೆ ಮುನಿಸಿರುವಂಥದ್ದು. ವಿಜಯೇಂದ್ರನವನ್ನ ನಾನು ನಾವು ಯಾವುದೇ ಕಾರಣಕ್ಕೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಗಟ್ಟಿಯಾಗಿ ನಾಳೆ ಮಂಡಿಸುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹಾಗಾಗಿ ಇಲ್ಲಿ ಬಿಜೆಪಿ ಹೈಕಮಾಂಡ್ಗೂ ಕೂಡ ತಲೆನೋವಾಗಿ ಪರಿಣಮಿಸಿರುವಂಥದ್ದು ಏನಂತಂದ್ರೆ, ಯಡಿಯೂರಪ್ಪನವರ ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಗೆ ವಿಜಯೇಂದ್ರನವರನ್ನ ಕೆಳಗಿಳಿಸುವಂಥದ್ದು ಅಥವಾ ರೆಬಲ್ ನಾಯಕರನ್ನ ಹೇಗೆ ತಣ್ಣಗೆ ಮಾಡುವಂಥದ್ದು, ಈ ಎಲ್ಲ ಪ್ರಶ್ನೆಗಳು ಕೂಡ ಹೈಕಮಾಂಡ್ ಮುಂದೆ ಇದೆ. ಹಾಗಾಗಿ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕು.
Okay.
ಒಟ್ಟಿನಲ್ಲಿ ನಾಳೆ ರೆಬಲ್ ನಾಯಕರು ಈ ಒಂದು ಹೈಕಮಾಂಡ್ ಅವರನ್ನ ಭೇಟಿ ಮಾಡಿ ಹೈಕಮಾಂಡ್ನಲ್ಲಿ ತಮ್ಮ ಏನು ಬೇಡಿಕೆಗಳಿದೆ ಆ ಒಂದು ಬೇಡಿಕೆಯನ್ನ ಗಟ್ಟಿಯಾಗಿ ನಿರ್ಧ ಅಲ್ಲಿ ಅವರ ಮುಂದೆ ಇಡುವಂತ ಸಾಧ್ಯತೆಗಳು ಕೂಡ ಇರುವಂಥದ್ದು. ಶರ್ಮಿತಾ ಶೆಟ್ಟಿ.